ಏನ್ರಿ ನಿಮ್ ಪ್ರಾಬ್ಲಮ್ ಅನ್ಕೊಂಡು ನಾವಿವತ್ತು ದಿನೇಶ್ ಗುಂಡೂರಾವ್ ಪ್ರತಿನಿಧಿಸುವಂತ ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ವಲ್ವರ್ಪುರಂಗೆ ನಾವೀಗ ಆಗಮಿಸಿದ್ದೇವೆ. ನಿಮ್ ಎಮ್ ಎಲ್ ಎ ಯಾರು? ಎರಡ್ ಸಾವಿರ ಕಾಸು ಬಂತ, ಏನ್ ನಿಮ್ ಪ್ರಾಬ್ಲಮ್ ಅಂತ?
ಅವ್ರು ಬೇಕನ್ನೋರ್ಗೆ ಕೊಡ್ತಾರೆ, ಬೇಡದೇ ಇರೋರ್ಗೆ ಕೊಡಲ್ಲ.
ಚೇಂಬರ್ ಅಲ್ಲಿ ಕ್ಲೀನ್ ಆಗಿಲ್ಲ, ಯಾವುದು ಇದಿಲ್ಲ.
ಹಿಂಗೆ ನಿಮ್ಮ ದಿನೇಶ್ ಗುಂಡೂರಾವ್
ಆರೋಗ್ಯ ಸಚಿವರು ಸರಿ ಇಲ್ಲ. ಎಂಬತ್ತು ಮನೆ ಇದೆ, ಎಂಟೇ ಟಾಯ್ಲೆಟ್ ಇರೋದು.
ಟಾಯ್ಲೆಟು
ನೂರು ವರ್ಷ ಆಯ್ತು, ಹಕ್ಕುಪತ್ರನೇ ಇಲ್ಲ.
ನೂರು ವರ್ಷ ಆಯ್ತು ಹಕ್ಕು ಪತ್ರ ಕೊಟ್ಟಿಲ್ಲ. ನೀವು ಮಾತ್ರ ಐದೈದು ವರ್ಷ ಹತ್ತತ್ತು ವರ್ಷ ಗೆಲ್ಬೇಕಾ?
ಪ್ರೆಸಿಡೆಂಟ್ಗಳು ಕರೆದ್ರೆ ಬರ್ತಾರೆ, ಹೋಯ್ತಾರೆ, ಎಲ್ಲ ಸರಿಗಿದೆ ಅಂತ ಪ್ರೆಸಿಡೆಂಟ್ ಹೇಳ್ಬಿಡ್ತಾರೆ.
ಯಾರಪ್ಪ ಇಲ್ಲಿ ಪ್ರೆಸಿಡೆಂಟು?
ಕೃಷ್ಣ ಅಂತ ಇದ್ದಾರೆ ಇಲ್ಲಿ.
ಕೃಷ್ಣ ಕೊಳಲು ನೂದುತ್ತಾ ನೀವು ಎಲ್ಲಿರುವಿರಿ? ಎಲ್ಲವೂ ಸರಿಯಾಗಿದೆ ಅಂದುಕೊಂಡಿರುವಿರಿ, ಆದ್ರೆ ಇಲ್ಲಿ ಯಾವುದೂ ಸರಿಯಾಗಿಲ್ಲ. ಎರಡ್ ಸಾವಿರ ರೂಪಾಯಿ ಬಂತ?
ಎಲ್ಲನೂ ಜಾಸ್ತಿ ಮಾಡಿದ್ದಾರೆ. ನಮ್ಮ ದುಡ್ಡು ನಮಗೆ ಬರುತ್ತೆ ವಾಪಸ್.
ನಮಸ್ಕಾರ, ನೀವು ನೋಡ್ತಿದ್ದೀರಾ republic Kannada, ನಾನು ashwa divith. ಇವತ್ತು ನಾವು ಮಲ್ಲೇಶ್ವರಂಗೆ ಬಂದಿದ್ದೇವೆ. ಆದ್ರೆ ಕ್ಷೇತ್ರ ಮಲ್ಲೇಶ್ವರಂ ಅಲ್ಲ, ಈ ಮಲ್ಲೇಶ್ವರಂ ಸೇರುವಂಥದ್ದು ಗಾಂಧಿನಗರ ವಿಧಾನಸಭಾ ಕ್ಷೇತ್ರಕ್ಕೆ. ದಿನೇಶ್ ಗುಂಡೂರಾವ್ ಪ್ರತಿನಿಧಿಸುವಂತ ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ವಲ್ವರ್ಪುರಂಗೆ ನಾವೀಗ ಆಗ ಆಗಮಿಸಿದ್ದೇವೆ. ಮೇಡಮ್ ಅವರೇ ನಮಸ್ಕಾರ ಕಣ್ರಿ, ಏನ್ ನಿಮ್ಮ ಹೆಸರು?
ನನ್ನ ಕೆಲಸ ಇದೆ, ಹೋಗಿ.
ಇರ್ಲಿ ಹೇಳ್ರಿ, ಪರವಾಗಿಲ್ಲ.
ಇಲ್ಲ ನೀ
ನಿಮ್ಮ ಎಮ್ ಎಲ್ ಎ ಯಾರು? ಎರಡ್ ಸಾವಿರ ಕಾಸು ಬಂತ, ಏನ್ ನಿಮ್ ಪ್ರಾಬ್ಲಮ್ ಅಂತ ಕೇಳ್ಕೊಂಬಂದ್.
ಬಂದಿಲ್ಲ. ಎಮ್ ಎಲ್ ಎ ಅವರು ದಿನೇಶ್ ಗುಂಡೂರಾವ್.
ಹೌದಾ? ಏನ್ ಕೆಲಸ ಮಾಡ್ಸ್ಯಾರ ಇಲ್ಲಿ?
ಇಲ್ಲಿ ಎಲ್ಲ ಕೆಲಸ ಮಾಡಿಸ್ತಾರೆ, ಬೇಕಾದವ್ರು ಬೇಕಾದವ್ರಿಗೆ ಮಾಡಿಸ್ತಾರೆ.
ಚೆನ್ನಾಗಾಗಿದ್ಯಾ? ಬೇಕಾದವ್ರಿಗೆ ಮಾಡಿಸ್ತಾರೆ,
ಅವರು ಬೇಡ ಇಲ್ದ ಇರೋರಿಗೆಲ್ಲ ಯಾರಿಗೂ ಮಾಡಲ್ಲ.
ಏನ್ ಪ್ರಾಬ್ಲಮ್ ಇಲ್ಲ ಹೇಳಿ ಈಗ, ಇಲ್ಲಿ ಏನೇನ್ ಸಮಸ್ಯೆ ಐತೆ?
ಚೇಂಬರ್ ಎಲ್ಲ ಮುಚ್ಕೊಂಡಿದೆ, ಅದೇನು ಓಪನ್ ಆಗಿಲ್ಲ, ಮಾಡಿಲ್ಲ.
ಹಾ
ಒಂದು ತಿಂಗಳಾದರೂ ತಿರ್ಗಾ ಹೊಡ್ಕೊಳ್ಳುತ್ತೆ, ಮಾಡೇ ಇಲ್ಲ. ಹ್ಞೂ
ಮತ್ತೆ ಬೇರೆ ನೀರಿನ ನೀರೆಲ್ಲ ಟೈಮ್ ಟು ಟೈಮ್ ಬರುತ್ತಾ?
ಹಾಂ, ನೀರೆಲ್ಲ ಬರುತ್ತೆ, ಕರೆಂಟ್ನು ಬರುತ್ತೆ.
ಕರೆಂಟು?
ಆ ಬೇಕಾದವ್ರು ಕಳ್ತನ ಮಾಡ್ಕೊತಾರೆ, ಅವ್ರಿಗೆಲ್ಲ ಬಿಟ್ಬಿಡ್ತಾರೆ. ಆಮೇಲೆ ಬಂದು ಹ್ಞೂ ಬಂದು ಆಮೇಲೆ ವಯರೆಲ್ಲ ಅವ್ರು ಕಿತ್ಕೊಂಡು ಹೋಗ್ತಾರೆ.
ಹಾ, ಇದನ್ನೇ ಕೇಳಕ್ ಬಂದಿದ್ ನಾನು.
ಆಮೇಲೆ ಇವ್ರು ಹೋಗಿ ಅವ್ರ ಹತ್ರ ಏನೋ ಮಾತಾಡ್ತಾರೆ, ಏನೇನೋ ವ್ಯವಸ್ಥೆ ಮಾಡ್ಕೊತಾರೆ.
ವ್ಯವಸ್ಥೆ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಇದು రెంಡೇ ರೂಮ್ ಬರ್ಲಿಲ್ವಾ ನಿಮ್ಗೆ? ಎರಡ್ ಸಾವಿರ ಬರ್ಲಿಲ್ವಾ?
ಇಲ್ಲ, ಕಾರ್ಡೇ ಇಲ್ಲ ಸರ್, ಕಾರ್ಡೇ ಬಂದ್ ಮಾಡಿದ್ದಾರೆ.
ಕಾರ್ಡ್ ಯಾಕಿಲ್ಲ? ಯಾಕೆ?
ಅವ್ರು ಬೇಕನ್ನೋರ್ಗೆ ಕೊಡ್ತಾರೆ, ಬೇಡದೇ ಇರೋರ್ಗೆ ಕೊಡಲ್ಲ.
ಬನ್ನಿ ಸರ್, ಬನ್ನಿ ಸರ್, ನೀವು ಬನ್ನಿ ಸರ್, ಬನ್ನಿ ಬನ್ನಿ, ಕನ್ನಡನ ಮಾತಾಡಿಸ್ತೀನಿ ಬನ್ನಿ. ಏನ್ ನಿಮ್ಮ ಹೆಸರು?
ಆನಂದ್.
ಆನಂದ್ ಅವ್ರೆ, ಬರ್ರಿ ಇಲ್ಲಿ. ಆನಂದ್ ಅವ್ರೆ, ಆನಂದವಾಗಿದ್ದೀರಾ ನೀವು?
ಅದು ಶೆಟ್ಟಿ ಅಂತ ಒಬ್ರು ಇದ್ದಾರೆ, ರೇಷನ್ ಅಂಗಡಿ ಗಾಲಿ ಮಾಡಿಬಿಟ್ರು. ನಮ್ದು ಕಾರ್ಡು ನಮ್ದು ಕ್ಯಾ ಶೆಟ್ಟಿ.
ಯಾರವರು? ಏನಕ್ಕೆ ಕ್ಯಾನ್ಸಲ್ ಮಾಡಿದ್ರು? ಯಾರದು ಶೆಟ್ಟಿ?
ಆ, ಅಕ್ಕಿ ಆ ಅಕ್ಕಿ ಎತ್ಕೊಂಡು ಆಗಿದೆ, ಸುತ್ತು ಕ್ಯಾನ್ಸಲ್ ಆಗಿದೆ.
ಹಾ
Bengaluru ಅಲ್ಲಿ ಅಲ್ಲಿ ಮೂರು ವರ್ಷದಿಂದ ಓಡಾಡ್ತಾ ಇದೆ, ಯಾರು ರೆಸ್ಪಾಂಡ್ ತಗೋ ಹೇಳಿಲ್ಲ.
ರೇಷನ್ ಕಾರ್ಡೇ ಇಲ್ಲ ಈಗ. ಹಂಗಾರೆ ಅಕ್ಕಿ ಊಟಕ್ಕೆಲ್ಲ ಏನ್ ಮಾಡ್ತಾ ಇದೀರಾ?
ಅಂಗಡಿಯಲ್ಲಿ ಇಸ್ಕೊಂಡ್ ತಿಂತ ಇದೆ.
ಹಾ, ಏನ್ ಈ ಪ್ರಾಬ್ಲಮ್? ಏನ್ ನಿಮ್ಮ ಪ್ರಾಬ್ಲಮ್ ಈಗ?
ನೊಚ್ಚು ನೊಚ್ಚು ತೋರ್ಸ್ಲಾ ನೊಚ್ಚು ಇರು.
ನಲ್ವತ್ತು ರೂಪಾಯಿ ಕೆ ಜಿ ಹಾಕಿಲಿ ನೋಡ್ರಿ ಇಲ್ಲಿ ನುಚ್ಚಕ್ಕಿ ಅನ್ನ.
ಇದೇ ಇದೇ ತಿಂತಾ ಇದೆ ನಾವು.
ಇದು ಮುದ್ದೆ ಮಾಡ್ಕೊ ತಿನ್ಬೋದು, ನುಚ್ಚಿನ ಮುದ್ದೆ ಮಾಡ್ಕೊ ತಿನ್ಬೋದು ಇದನ್ನ.
ನಾವು ಹೆಂಗ್ ತಿಂತಾ ಇದೀವಿ ನೋಡಿ, ಯಾರಿಗನ ಗೊತ್ತಾ ಇದು? ಯಾರಿಗ್ ಗೊತ್ತಾಗಲ್ಲ, ನಾವು ಹೇಳ್ಕೊಳಕ್ ಹೋಗಲ್ಲ.
ಸೊಲ್ರಾಮ್ ಮೇಡಮ್ ಅವರೇ ನಮಸ್ಕಾರ ಕಣ್ರಿ. ಏನ್ ನಿಮ್ಮ ಹೆಸರು?
ಯಾಕೆ ರಂಜಿತಾ?
ರಂಜಿತ್ ಅವರೇ, ಆಯ್ತು ರೀ, ಗಾಬರಿ ಆಗ್ಬಿಡಿ. ಇದ್ಯಾಕೆ ಹಿಂಗೆ ಗಾಬರಿ ಆಯ್ತು ರೀ? ಹಾ, ನಿಮ್ಮ ಪ್ರಾಬ್ಲಮ್ ರೆಂಡರ ಮಚ್ಚ
ಏನು ಅದು ಬಂದಿಲ್ಲ, ನಮ್ದಿಲ್ಲ.
ಕಾಸು ಯಾಕೆ?
ನಮ್ದಿಲ್ಲ, ಅದು ಬಂದಿಲ್ಲ. ಗೌರ್ ಗೊತ್ತಿಲ್ಲ.
ಅದು ಯಾಕೆ ಗೊತ್ತಿಲ್ವಾ? ರೇಷನ್ ಕಾರ್ಡ್ ಇದೆಯಾ?
ಇಲ್ಲ.
ಏನ್ ನಿಮ್ಮ ಪ್ರಾಬ್ಲಮ್ ಇಲ್ಲಿ ಏರಿಯಾದಲ್ಲಿ?
ಚಾಂಬರ್ ಅಲ್ಲಿ ಕ್ಲೀನಾಗಿಲ್ಲ, ಯಾವುದು ಇದಿಲ್ಲ. ಕಸ ತಗೊಂಡೋಗಿ ಹಾಕೋಕ್ಕೇನು ಬಿಡಲ್ಲ ಅಲ್ಲಿ. ಎಲ್ಲ ಒಂದು ಜಾಗ ಕ್ಲೀನಾಗಿ ಇಟ್ಕೋಬೇಕು, ಅದು ಮಾಡಿಕೊಟ್ರೆ ಸಾಕು.
ಮಾಡ್ಕೊಟ್ರೆ ಸಾಕು. ಎಮ್ ಎಲ್ ಎ ಏನ್ ಮಾಡ್ತವ್ರೆ?
ಎಮ್ ಎಲ್ ಎ ಏನು ಮಾಡ್ತಾರೋ ಗೊತ್ತಿಲ್ಲ. ಅದು ಓಟ್ ಎಲ್ಲ ಟೈಮ್ಗೆ ಮಾತ್ರ ಅದು ಬೇಕು ಇದು ಬೇಕು ಅಂತ ಬಂದು ಮಾತಾಡ್ತಾರೆ, ಆಮೇಲೆ ಯಾವುದು ಮಾಡಲ್ಲ ಅಂತಾರೆ.
ಬಂದಿದಾರ ಇಲ್ಲಿ? ಬಂದಿದಾರಾ?
ಹ್ಞೂ
ಅಷ್ಟೇ. ಈ ಕಡೆ ಎಮ್ ಎಲ್ ಎ ಬಂದಿಯಾರ ದಿನೇಶ್ ಗುಂಡೂರಾವ್?
ಅದೇ ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ ಅಷ್ಟೇ, ತಿರ್ಗಾ ಬರಲ್ಲ ಅವರು.
ಅಶ್ವಥ್ ನಾರಾಯಣ ನಿಮಗೆ ಇಲ್ಲಿ ಹತ್ರ ಅಲ್ವಾ?
ಯಾರು ಬರಲ್ಲ. ಓಟ್ ಎಲೆಕ್ಷನ್ ಟೈಮಲ್ಲಿ ಮಾತ್ರ ಬರ್ತಾರೆ, ಏನು ಅಂತ ಅದು ಅಷ್ಟೇ. ಒಂದು ಮನೆ ಕಟ್ಕೊಡಲ್ಲ, ಯಾವುದೂ ಇಲ್ಲ.
ಇಲ್ಲಿ ಮನೆಗಳಿಗೆ ಹಕ್ಕುಪತ್ರ ಕೊಟ್ಟಿದಾರಾ?
ಇಲ್ಲ.
ಏನ್ ನಿಮ್ಮ ಹೆಸರು? ಫುಲ್ ಪಂಚೆ ಹುಡ್ಕೊಂಡ್ ನಂಗೆ ಹಾ ಸಿದ್ದರಾಮಯ್ಯ ನೋಡ್ದಂಗೆ ಆಯ್ತಿದಲ್ಲ ನನಗೆ.
ನಟೇಶನ್ ಸರ್ ನನ್ನ ಹೆಸರು. ಎಲ್ಲಿ ಸರ್?
ನಾಚ್ಕತ್ತವ್ರವ್ರು. ಸಿದ್ದರಾಮಯ್ಯ ನೋಡ್ದಂಗೆ ಆಯ್ತಿದೆ ಅಂದ್ರೆ ನಾಚ್ಕತ್ತವ್ರೆ. ಹಾ ಹೇಳಿ ಮತ್ತೆ, ಅವ್ರ ತಮ್ಮ ಸೇಮ್ ಹಿಂಗೆ ಇರೋದು ನಿಮ್ಮಂಗೆ ನೋಡಕ್ಕೆ.
ಹಾಂ, ಏನು ಏನು ಸರ್ ಇದೆ ಸರ್ ನಮ್ಮದು ಹಕ್ಕುಪತ್ರ ಸುಮಾರು ನೂರು ನೂರು ಇಪ್ಪತ್ತು ವರ್ಷ ಮೂವತ್ತು ವರ್ಷದಿಂದ ಇದೆ ಇದು ಏರಿಯಾ.
ಹೇಳಿ, ಏನ್ ಪ್ರಾಬ್ಲಮ್? ಹಾ, ಇಪ್ಪತ್ತ್ ಮೂವತ್ತು ವರ್ಷದಿಂದ ಇದೆ. ನೂರ ಇಪ್ಪತ್ತ್ ಮೂವತ್ತು ವರ್ಷ, ನೂರ ಇಪ್ಪತ್ತ್ ಮೂವತ್ತು ವರ್ಷ.
ಹ್ಞೂ ಹ್ಞೂ ಅವಾಗಿಂದ ಇದೆ. ಹಕ್ಕುಪತ್ರ ಮಾಡಿಕೊಡ್ತೀನಿ ಹಕ್ಕುಪತ್ರ ಮಾಡಿಕೊಡ್ತೀನಿ ಅಂತ ಹೇಳ್ತಾರೆ, ಏನು ಮಾಡಿಕೊಡಲ್ಲ. ಸುಮಾರು ನಾಲ್ಕು ಐದು ಸಾರಿ ಬಾರಿ ಬಂದುಬಿಟ್ರು ಈ ಎಮ್ ಎಲ್ ಎ, ನಾ ಮಾಡಿಕೊಡ್ಲಿಲ್ಲ.
ಯಾರು ಏನು ಮಾಡ್ಲಿಲ್ಲ.
ಯಾರು ಏನು ಮಾಡಿಲ್ಲ.
ದಿನೇಶ್ ಗುಂಡೂರಾವ್ ಎಷ್ಟು ಸಲ ಬಂದಿದ್ದಾರೆ ಇಲ್ಲಿಗೆ?
ಐದು ಸರ ಐದು ಸರಿ ಐದು ಸರಿ ಗೆದ್ದಿದ್ದಾರೆ.
ಐದು ಸಲ ಗೆದ್ದಿದ್ದಾರೆ. ಈ ತರ ಕೇಳಕ್ಕೆ ಎಷ್ಟು ಸಲ ಬಂದಿದ್ದಾರೆ?
ಅವರು ಬರ್ತಾರೆ ಸರ್, ಯಾವುದೋ ಒಂದು ಸರಿ ಬರ್ತಾರೆ, ಯಾವಾಗೋ ಒಂದು ಸರಿ ಬರ್ತಾರೆ,
ಬನ್ನಿ ಅಮ್ಮ, ನೀವು ಹೊರಗೆ ಬನ್ನಿ ಹೇಳ್ತೀನಿ ಫಸ್ಟು. ಹಾ,
ಯಾವಾಗ ಒಂದು ಸರಿ ಬರ್ತಾರೆ. ಯಾರನ್ನ ಇಲ್ಲಿ ಇರೋರು ಪ್ರೆಸಿಡೆಂಟ್ಗಳು ಕರೆದ್ರೆ ಬರ್ತಾರೆ, ಹೋಯ್ತಾರೆ.
ಪ್ರೆಸಿಡೆಂಟ್ಗಳು ಕರೆದ್ರೆ ಬರ್ತಾರೆ.
ಹಾಂ ಅಷ್ಟೇ. ಬಂದು ನೋಡಿಕೊಂಡು ಏನಪ್ಪ ಅದೇ ಸಮಸ್ಯೆ ಅಂತ ಕೇಳ್ತಾರೆ, ಎಲ್ಲ ಸರಿಗಿದೆ ಅಂತ ಪ್ರೆಸಿಡೆಂಟ್ ಹೇಳ್ಬಿಡ್ತಾರೆ. ಅವ್ರ ಪಾಡಿಗೆ ಅವ್ರು ಇದ್ದಾರೆ.
ಯಾರಪ್ಪ ಇಲ್ಲಿ ಪ್ರೆಸಿಡೆಂಟು?
ಅವರು ಇಲ್ಲಿರೋರೆ, ಕಾಂಗ್ರೆಸ್ನಲ್ಲಿ ಇದ್ದಾರೆ,
ನಮಗೇನೋ ಹಂಗೆ ಕಾಣಿಸ್ತಾ ಇಲ್ಲ ಇಲ್ಲಿ ಎಲ್ಲ ಸರಿ ಇರೋದು.
ಇದ್ದಾರೆ. ಅವ್ರ ಹೆಸರು ಹೇಳ್ಬಾರ್ದು, ಇದ್ದಾರೆ ಇಲ್ಲಿ.
ಹೇಳಿ ಪರವಾಗಿಲ್ಲ. ಅಲ್ಲ, ಪ್ರೆಸಿಡೆಂಟ್ ಯಾರು ಇಲ್ಲಿ?
ಕಾಂಗ್
ಯಾರ್ರೀ ಅವ್ರ ಹೆಸರು? ಯಾರ್ರೀ ಪ್ರೆಸಿಡೆಂಟ್ ಹೆಸರು? ನೀವು ಹೇಳ್ಬೇಕು.
ಆಯ್ತು ಸರ್, ಕೃಷ್ಣ ಅಂತ ಇದ್ದಾರೆ ಇಲ್ಲಿ.
ಕೃಷ್ಣ ಅಂತ ಪ್ರೆಸಿಡೆಂಟು. ಕೃಷ್ಣ ಕೊಳಲು ಊದುತ್ತಾ ನೀವು ಎಲ್ಲಿರುವಿರಿ? ಎಲ್ಲವೂ ಸರಿಯಾಗಿದೆ ಅಂದುಕೊಂಡಿರುವಿರಿ, ಆದರೆ ಇಲ್ಲಿ ಯಾವುದೂ ಸರಿಯಾಗಿಲ್ಲ. ನೀವು ಬಂದು ಒಂದು ಸ್ವಲ್ಪ ಕೊಳಲನ್ನು ಊದಿ ಇದರ ಚೇಂಬರ್ ನೀರೆಲ್ಲ ಕ್ಲೀನ್ ಮಾಡ್ಬೇಕ್ರಿ. ಹಾ
ಚೇಂಬರೆಲ್ಲ ತುಂಬ ತೊಂದರೆ ಆಗುತ್ತೆ ಜನಗಳಿಗೆ. ಹಾಂ.
ಓಕೆ ಓಕೆ. ಹಾ, ಏನಕ್ಕ ನಾಯಿ ಚೂ ಬಿಡ್ತಾ ಇರಿ ನಮ್ಗೆ? ಅಯ್ಯೋಯ್ಯೋ, ಏನ್ ನಿಮ್ಮ ಹೆಸರು?
ಅಯ್ಯೋ, ನನ್ನ ಹೆಸ್ರನ್ನ
ಅಯ್ಯಯ್ಯೋ ದೇವ್ರೇ, ನಾಚ್ಕತ್ತವ್ರೆ ಪಾಪ. ಹೇಳಿ ಹೆಸರು.
ಸುಶೀಲ ಅಂತ.
ಸುಶೀಲಾ ಅವರೇ, ನೋಡಿ ಹಿಂಗೆ ಕಷ್ಟಪಡ್ಕೋಬೋದು. ಹಕ್ಕುಪತ್ರ ಇದೆಯಾ?
ಇಲ್ಲ,
ಹಕ್ಕುಪತ್ರ ಇಲ್ಲ. ಎಷ್ಟು ವರ್ಷದಿಂದ ಹಕ್ಕುಪತ್ರ ಕೇಳ್ತಾ ಇದ್ದೀರಾ?
ನಾವು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಇಲ್ಲೇ.
ನಾನು ಇನ್ನು ಮಾತೇ ಆಡಂಗಿಲ್ಲ. ನೀವು ಹುಟ್ಟಿದ್ದು ಬೆಳೆದಿದ್ದು ಇಲ್ಲೇ, ಆದ್ರೆ ನಿಮ್ಮ ಹಕ್ಕುಪತ್ರ ಮಾತ್ರ ಇಲ್ಲ. ಹುಟ್ಟಿದ್ದು ಬೆಳೆದಿದ್ದು ಇಲ್ಲೇ, ಹಕ್ಕುಪತ್ರ ಇಲ್ಲ.
ಮತ್ತೇನ್ ಪ್ರಾಬ್ಲಮ್ ಇದೆ ಇಲ್ಲಿ ಏರಿಯಾದಲ್ಲಿ?
ಬೇರೆ ಏನಿಲ್ಲ ಅಣ್ಣ, ನೀರಿದೆ, ಕರೆಂಟ್ ಇದೆ. ಹಕ್ಕುಪತ್ರ ಇವತ್ತು ನಾಳೆ ಅಂತ ಹೇಳ್ತಾರೆ ಅಷ್ಟು ಅಷ್ಟೇ. ಆ ಟೈಮ್ಗೆ ಬಂದು ಹೇಳ್ತಾರೆ, ಮಾತಾಡ್ತಾರೆ, ಹೋಗ್ತಾರೆ. ಹೋಗಿ ಕೇಳಿದ್ರೆ ಇನ್ನೂ ಆಗ್ತಾ ಇಲ್ಲ, ಆಗ್ತಾ ಇಲ್ಲ ಅಷ್ಟೇ ಹೇಳೋದು.
ಎರಡ್ ಸಾವಿರ ರೂಪಾಯಿ ಬಂತಾ?
ಹಾಂ, ಬರ್ತಾ ಇದೆ,
ಬರ್ತಾ ಬರ್ತಾ ಇದೆಯಾ?
ಇದೆ.
ಎಷ್ಟು ತಿಂಗಳ ಬಂದಿಲ್ವಂತಲ್ಲ?
ಮೂರ್ ನಾಲ್ಕು ತಿಂಗಳು ಬಂದಿಲ್ಲ.
ಎಷ್ಟು ತಿಂಗಳದ್ದು ಕೊಟ್ರು?
ಒಂದೇ ತಿಂಗಳದ್ದು ಈಗ.
ಅಷ್ಟೇ? ಮೂರ್ ತಿಂಗಳದ್ದು ಸೇರಿ ಕೊಡ್ಲಿಲ್ಲ?
ಇಲ್ಲ.
ಬೇಕಾ ನಿಮಗೆ ಎರಡ್ ಸಾವಿರ?
ಇಲ್ಲ, ನಮಗೆ ಜೀವನ ಮಾಡಕ್ಕೆ ಇದ್ರೆ ಸರಿ ಹೋಗುತ್ತೆ.
ಹೆಲ್ಪ್ ಆಗುತ್ತಾ?
ಅದೇನು ಬೇರೆ ಖರ್ಚಿಗೆ ಸರಿ ಹೋಗುತ್ತೆ, ಇವತ್ತಿನ ಖರ್ಚಿಗೆ.
ಆಮೇಲೆ ಬಸ್ ಫ್ರೀ ಎಲ್ಲ ಬೇಕಾ ನಿಮಗೆ? ಫ್ರೀ ಕೊಡ್ತೀಯಾರಲ್ಲ, ಅದೆಲ್ಲ ಬೇಕಾ?
ಫ್ರೀ ನನಗಂತೂ ಫ್ರೀ ಬೇಡ.
ನಿಮ್ಗಂತೂ ಫ್ರೀ ಬೇಡ. ಯಾರ್ಯಾರು ಇದ್ದೀರಾ ಮನೇಲಿ?
ನಾವಿಲ್ಲಿ ನಾಲ್ಕು ಜನ ಇದ್ದೀವಿ.
ನಾಲ್ಕು ಜನ. ಅಯ್ಯೋ ದೇವ, ಇರೋದು ಒಂದೇ ರೂಮು, ನಾಲ್ಕು ಜನ, ಅದಕ್ಕೆ ಹಕ್ಕು ಪತ್ರನೇ ಇಲ್ಲ. ದಿನೇಶ್ ಗುಂಡೂರಾವ್ ಹೆಂಗೆ ಎಮ್ ಎಲ್ ಎ?
ಅವ್ರ ಬಗ್ಗೆ ನಾವು ಇನ್ನೂ ಮಾತಾಡ್ಸಿಲ್ಲ. ಅವ್ರ ಅವ್ರ ಬಗ್ಗೆ
ಅಶ್ವಥ್ ನಾರಾಯಣ್ ಹೆಂಗೆ? ಅವರು ಬಂದಿಲ್ಲ, ಅವರು ಬಂದಿಲ್ಲ. ಓಕೆ ಓಕೆ ಓಕೆ, ಆಯ್ತಮ್ಮ, thank you. ನಾವಿವತ್ತು ಬಂದಿರುವಂಥದ್ದು B B M P ward Chaluvadi Palya, Zameer Ahmed ಪ್ರತಿನಿಧಿಸುವಂತ ಕ್ಷೇತ್ರ.
ಯಾರು ಇಲ್ಲ ಹೇಳೋದಕ್ಕೆ, ಯಾರ ಹತ್ರ ಹೋಗಿ ಹೇಳೋದಕ್ಕೆ ನಮ್ಗೆ ಯಾರು ಇಲ್ಲ ಇಲ್ಲಿ.
ಏನು ಹೆಲ್ಪ್ ಮಾಡಿಲ್ಲ ನಮಗೆ ಜಮೀರ್. ಎಷ್ಟು ಜನ ಐದು ಐದು ಸತಿ ಗೆದ್ದು ಬಂದರು, ಒಂದು ಸಹಾಯ ಮಾಡಿಲ್ಲ ಅವರು.
ಇಲ್ಲಿ ಯಾರ ಮನೆಯಲ್ಲೂ ಕೂಡ ಶೌಚಾಲಯ ಇಲ್ಲ.
ಚಿಕ್ಕ ಮಕ್ಕಳಿಂದ ದೊಡ್ಡ ಅಜ್ಜಿ ತನಕ ಎಲ್ಲ ಪಬ್ಲಿಕ್ ಟಾಯ್ಲೆಟ್ ಯೂಸ್ ಮಾಡ್ತಾರೆ.
ಯಾ ಅದಕ್ಕೆ ಯಾರು ಮಕ್ಕಳು ಯಾವನು ಬಂದಿಲ್ಲ.
ಅವ್ರನ್ನ ಕರ್ಕೊಂಡ್ಬಂದು ತೊಳಸ್ಬೇಕು ಈಗ.
ತಣ್ಣಿ ಬರಾದು ಮಳೆ ಪೂರ ಸುನಾಮಿ.
ನೋಡಿ, ಎಂಥ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿ ಬದುಕ್ತಾ ಇದ್ದಾರೆ ತೋರಿಸ್ತೀನಿ ಈಗ ನಾನು ನಿಮಗೆ. ನೋಡಿ ಇಲ್ಲಿ, ಇಂಥ ಜಾಗಗಳಿಗೆ ನಾವು ಹೋಗೋದು, ಇಂಥ ಜಾಗಗಳಲ್ಲೇ ಸಮಸ್ಯೆನ ತೋರಿಸೋದು. ನೋಡಿ ಇಲ್ಲಿ ಎಷ್ಟು
ನಾನೂರು ಮನೆ ಸ್ಯಾಂಕ್ಷನ್, ಯಾರು ಮನೆ ಮನೆ
ನಾನೂರು ಮನೆ ಸ್ಯಾಂಕ್ಷನ್ ಆಗಿದೆ.
ಯಾರು ನಮ್ ಕಟ್ ಕಟ್ಬಿಟ್ಟಿಲ್ಲ ಮನೆ ನೋಡಿ. ಅಲ್ಲಿ ಮನೆ
ಎಲ್ಲಿದೆ ಸ್ಯಾಂಕ್ಷನ್ ಆಗಿರೋದಕ್ಕೆ ಲಿಸ್ಟ್ ಎಲ್ಲಿದೆ?
ನಮ್ದು ಸ್ಲಮ್ ಬೋರ್ಡ್ ಐತೆ ಲಿಸ್ಟ್ ಎಲ್ಲ ತಗೊಂಡಿದ್ದಾಗ.
ಸ್ಲಮ್ ಬೋರ್ಡಲ್ಲಿ ಸ್ಲಮ್ ಬೋರ್ಡಲ್ಲಿ ನಾನೂರು. ಯಾರ್ಯಾರು ಇರ್ತಾರಮ್ಮ ಇಲ್ಲಿ?
ಇಲ್ಲಿ ಎಲ್ಲಾರು ಇಲ್ಲೇನೆ ಮಲ್ಕೊಳ್ತಾರೆ, ಎಲ್ಲ ಕೆಲ್ಸಕ್ಕೆ ಹೋಗಿದ್ದಾರೆ, ಯಾರಿಲ್ಲ, ಅವ್ರ ಮಗಳು ಒಬ್ಳು ಇದ್ದಾಳೆ.
ಬನ್ನಿ ನೋಡಿ ಇಲ್ಲಿ ಮನೆ ತೋರಿಸಿ ಲಕ್ಷ್ಮೀಪುತ್ರ. ಬನ್ರಿ ಬನ್ರಿ ನೋಡ್ರಿ ಇಲ್ಲಿ. ಎಷ್ಟು ವರ್ಷ ಆಯ್ತು ಸ್ಯಾಂಕ್ಷನ್ ಆಗಿ?
ಮೂರು ಅವ್ರು
ಹತ್ತು ವರ್ಷ
ಇನ್ನ ಮಾಡೇ ಇಲ್ಲ.
ಹತ್ತು ವರ್ಷ ಆಗಿದೆ ಈ ಮನೆ ತೋರಿಸ್ತೀನಿ ಸ್ಯಾಂಕ್ಷನ್ ಆಗಿ, ಬನ್ನಿ ತೋರಿಸ್ತೀನಿ ನೋಡಿ ಇಲ್ಲಿ. ಇಲ್ಲೂ ಮಲ್ಕೊಳ್ತಾರ? ಅಯ್ಯಯ್ಯೋ ದೇವ್ರೇ, ಬನ್ನಿ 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 ಬನ್ನಿ.
ನೋಡಿ, ಅವ್ರು ಮಲ್ಕೊಂಡಿದ್ದಾರೆ ಒಳಗಡೆ. ದೃಶ್ಯ ನೋಡ್ತಾ ಇದ್ದೀರಾ, ಮನೆಯ ಪರಿಸ್ಥಿತಿ ನೋಡ್ತಾ ಇದ್ದೀರಾ. ಹಾ, ನಮ್ಗೆ ಎಲ್ಲೋದ್ರು ಬರೀ ಇಂಥವೇ ಸಿಗ್ತಾವಲ್ರಿ. ಯಾವ್ದ್ರಿ ಇದು ಬ್ರ್ಯಾಂಡ್ ಬೆಂಗಳೂರು? ಬ್ರ್ಯಾಂಡ್ ಬೆಂಗಳೂರು ಅಲ್ಲ ಇದು, ಇದು ಬ್ರ್ಯಾಂಡ್ ಬೆಂಗಳೂರು ಅಲ್ಲ ಇದು.
ಸರ್, ಎಲ್ಲ ಮನೆ ಇದೆ ಸರ್. ಅದು ಅದು ಇದೆ, ಇದು ಮನೆನೇ, ಅದೂ ಮನೆನೇ, ಎಲ್ಲಾನೇ.
ನೋಡಿ ಅಲ್ಲಿ. ಹಾ, ಅಲ್ವಾ?
ಯಾರೂ ಮಾಡೋದೇ ಇಲ್ಲ ಸರ್ ಇಲ್ಲಿ.
ಹ್ಮ್, ಯಾರು ಬಂದಿಲ್ಲ.
ಯಾರು ಹಾಂ, ಸೈನ್ ಎಲ್ಲ ತಗೊಂಡು ಹೋಗಿದ್ದಾರೆ, ಆವಾಗೂ ಮಾಡಿಲ್ಲ ನಮಗೆ.
ಸ್ಯಾಂಕ್ಷನ್ ಆಗಿ ಹತ್ತು ವರ್ಷ ಆಗಿದೆ. ಹಾ ಹಾ, ನೋಡಿ ಇಲ್ಲಿ, ಇಲ್ಲೇ ಅಡಿಗೆ ಮಾಡ್ತಾರೆ. ಹಾ, ಇದೇ ಜಾಗದಲ್ಲಿ ಅಡಿಗೆ ಮಾಡ್ತಾರೆ ನೋಡಿ. ಅಡಿಗೆ ಮಾಡಿ ಪಾತ್ರನ ಹಿಂಗೆ ಹಾಕಿದ್ದಾರೆ. ಹಾ, ಇಲ್ಲೇ ಅಡಿಗೆ ಮಾಡೋದು. ಮತ್ತೆ ಇದೇ ಮನೆಗಳು, ಭಯಂಕರ ಸ್ಮೆಲ್ಲು, ನಿಲ್ಲಕ್ಕೆ ಆಗ್ತಾ ಇಲ್ಲ. ಆದ್ರೂ ಕೂಡ ನಾವು ತೋರಿಸ್ಬೇಕು, ಇಲ್ಲಿನ ಪರಿಸ್ಥಿತಿಯನ್ನ ತೋರಿಸ್ಬೇಕು. ನೋಡಿ ಇಲ್ಲಿ ಮನೆಗಳು ಸ್ಯಾಂಕ್ಷನ್ ಆಗಿ ಅನೇಕ ನೋಡಿ, ಅಲ್ಲಿ ದೊಡ್ಡ ದೊಡ್ಡ ಮನೆ ಕಟ್ಕೊಂಡವ್ರು ಬಿಡಿ, ದೊಡ್ಡ ಜನ. ಒಟ್ಟು ನಾಲ್ಕು ನೂರು ಮನೆಗಳು ಸ್ಯಾಂಕ್ಷನ್ ಆಗಿದೆ. ಆದ್ರೆ ಯಾರೂ ಕೂಡ ಬಂದು ನೋಡುವಂತ ಪರಿಸ್ಥಿತಿ ಇಲ್ಲ ಇದು. ಯಾರಪ್ಪ ಇವರಿಗೆಲ್ಲ ಗತಿ? ಯಾರಪ್ಪ ದಿಕ್ಕು? ಬಡವರಿಗಂಗಾರೆ ಬಡವರ ಸರ್ಕಾರ, ಬಡವರ ಸರ್ಕಾರ ಅಂತ ಹೇಳೋ ಸರ್ಕಾರ ಯಾರಿಗಂಗಾದ್ರೆ ನೀವು ಒಳ್ಳೇದ್ ಮಾಡ್ತಾ ಇರೋದು? ನೀವು ಅನುಕೂಲ ಮಾಡ್ಕೊಡ್ತಿರೋದು ಯಾರಿಗೆ? ಯಾರಿಗ ಯಾರಿಗೆ ಅನುಕೂಲ ಮಾಡ್ಕೊಡ್ತಾ ಇದ್ದೀರಾ ನೀವು? ಸಾಧ್ಯ ಇಲ್ಲ, ಇದು ನಿಮ್ಮಿಂದ ಸಾಧ್ಯ ಇಲ್ಲ, ನಿಮ್ಮಿಂದ ಆಗಲ್ಲ, ಯಾರಿಂದನೂ ಇದು ಸಾಧ್ಯ ಇಲ್ಲ, ಯಾವ ಸರ್ಕಾರದಿಂದಲೂ ಇದು ಸಾಧ್ಯ ಇಲ್ಲ. ಯಾರಿಗೂ ಬಡವರ ಪರ ನಿಲ್ಲುವಂತ ತಾಕತ್ ಯಾವನ್ಗೂ ಇಲ್ಲ, ಯಾರಿಗೂ ಇಲ್ಲ. ನಿಮಗೆ ಒಟ್ಟಲ್ಲಿ ಓಟ್ ಬೇಕು, ನಿಮ್ ನಿಮ್ಮ ಸೇವೆ ಮಾಡ್ಕೊಳಕ್ ನಿಮಗೆ ದುಡ್ಡು ಬೇಕು. ಅದು ಬಿಟ್ರೆ ಬಡವರಿಗೆ ಮುರುಕಲು ಮನೆ ಭಾಗ್ಯ ಕೊಡ್ತಾ ಇರುವಂತ ಬಿಜೆಪಿ ಸರ್ಕಾರ ಆಗಿರ್ಬೋದು, ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಯಾರು ಬಡವರ ಪರ ನಿಲ್ಲ ಅಂತ ಸರ್ಕಾರ ಇಲ್ಲಿಲ್ಲ. ನಡ್ರಿ ನಡ್ರಿ ಅತ್ಲಾಗ, ಇನ್ನೇನು ಮಾಡೋಕ್ಕಾಗಲ್ಲ. ಯಾರಿಗೆ ಅಂತ ಕೇಳೋಣ ನಾವು? ನಾವು ಬರ್ತೀವಿ, ಸುಮ್ಮನೆ ಮಾತಾಡಿಸ್ತೀವಿ, ಹೋಗ್ತೀವಿ, ಆದ್ರೆ ನೋಡೋಣ ಮಾತ್ರ ದಿಕ್ಕಿಲ್ಲ. ನಡ್ರಿ.